ಈ ಸರ್ಕಾರವನ್ನು ವಜಾ ಮಾಡಿ ಅಂತೇಳಿ ಗವರ್ನರ್ ಆಫೀಸ್ಗೆ ಬಂದು ಮೆಮೊರಂಡಮನ್ನು ಸಬ್ಮಿಟ್ ಮಾಡಿದ್ದೀರಿ. ನಿನ್ನೆನೂ ಕೂಡ ನಾವು ಬರ್ತೀರಿ ಅಂತ ಗವರ್ನರ್ ಹತ್ರ ಟೈಮ್ ತಗೊಂಡಿದ್ರಿ, ನಿನ್ನೆ 12 ಗಂಟೆ ಒಳಗಡೆ.
ಅವ್ರಿಗೆ MLA ಹೇಳಿದ್ದೀನಿ ನಾನು, MLA ಬರ್ರಿ ಹೇಳಿದ್ದೀನಿ.
but ಅವಾಗ ಬರೋಕ್ಕಾಗಲಿಲ್ಲ ನಮ್ಮ ಕೈಲಿ. ಅದಕ್ಕೆ ಗವರ್ನರ್ ಜೊತೆ ನಿನ್ನೆನೇ ಮೆಮೊರಂಡಮ್, ಇವತ್ತು ಮೆಮೊರಂಡಮ್ ಕೊಟ್ಟಿದ್ದೀರಿ. ಅವರು ಸಂಜೆ 8 ಗಂಟೆಗೆ ಬಂದು ಭೇಟಿ ಮಾಡಿ ಅಂತ ಹೇಳಿದ್ದಾರೆ. ನಾನು ನಮ್ಮೆಲ್ಲ ಶಾಸಕರಿಗೆ ಇಲ್ಲಿ ಇರೋರು ಯಾರ್ಯಾರು ಇದ್ದಾರೆ ಬೆಂಗಳೂರಲ್ಲಿ 7:30 ಅಷ್ಟೊತ್ತಿಗೆ ಮತ್ತೆ ಗವರ್ನರನ್ನು ಭೇಟಿ ಮಾಡಿದ್ದೀನಿ. ನಾನು ಗವರ್ನರ್ ಜೊತೆ ಫೋನಲ್ಲೂ ಕೂಡ ಮಾತಾಡಿದ್ದೀನಿ. ಈಗ ನಮ್ಮದು ಒಂದೇ ಒಂದು, ಈ ದೇಶ ಉಳಿಬೇಕು, ಭಾರತ್ ಮಾತೆ ಗೌರವದಿಂದ ಇರಬೇಕು. ಕರ್ನಾಟಕದಲ್ಲಿ ಈ ಟೆರರಿಸ್ಟ್ ಆಕ್ಟಿವಿಟೀಸು ಏನು ಕಾಂಗ್ರೆಸ್ ಬಂದ ಮೇಲೆ ಕಳೆದ 9 ತಿಂಗಳಲ್ಲಿ ಭಯೋತ್ಪಾದನಾ ಚಟುವಟಿಕೆಗಳು, ಪಾಕಿಸ್ತಾನದ ಧ್ವಜ ಇಡೀ ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಹಾರಾಡೋಕ್ಕೆ ಶುರು ಮಾಡಿದೆ. ಎಲ್ಲ ಕಡೆ ಈ ಮುಸ್ಲಿಂ ಭಯೋತ್ಪಾದಕರು ಗಲಭೆ, ದೊಂಬಿ, ಗಲಾಟೆ ಎಲ್ಲ ಮಾಡ್ತಾ ಇದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ವೋಟ್ಗೋಸ್ಕರ ಅವ್ರ ಮೇಲೆ ಯಾವುದೇ ಆ್ಯಕ್ಷನ್ ಮಾಡಲ್ಲ. ಇವತ್ತು ಅಷ್ಟೇ ವಿಧಾನಸಭೆಯಲ್ಲಿ ನಾವು ಧ್ವನಿ ಎತ್ತಿದ್ರು ಕೂಡ, ನಿನ್ನೆನೂ ಧ್ವನಿ ಎತ್ತಿದ್ರಿ, ಇವತ್ತು ಧ್ವನಿ ಎತ್ತಿದ್ರಿ, ಅವ್ರನ್ನ ಬಂಧಿಸಿ ಬಂಧಿಸಿ ಅಂತೇಳಿ. ಆದರೆ ಮುಖ್ಯಮಂತ್ರಿಗಳು ಈ ಸರ್ಕಾರ ಅವ್ರನ್ನ ಬಿಡಿ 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 ಅಂತೇಳಿ ಬಿಡಿಸಿ ಕಳಿಸ್ಬಿಟ್ಟಿದ್ದಾರೆ. ಇವತ್ತು ಗೃಹ ಸಚಿವರು ಏನು ಹೇಳಿದ್ದಾರೆ, ಅವ್ರನ್ನ ಕರೆದಿದ್ರಿ, ಎನ್ಕ್ವೈರಿ ಮಾಡಿ ಬಿರಿಯಾನಿ ಕೊಟ್ಟು ಕಳಿಸಿದ್ದೀನಿ ಅಂತ ಹೇಳಿದ್ದಾರೆ. ಅಂದರೆ ಏನು, FSLI ರಿಪೋರ್ಟ್ನ ಅವ್ರ ಪರವಾಗಿ ಬರೋ ರೀತಿ ಮಾಡೋವಂಥದ್ದು. ನನಗೆ ಎಲ್ಲ ಪೊಲೀಸ್ ಅಧಿಕಾರಿಗಳು ಕೆಲವರೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಅವ್ರಿಗೆ ಯಾವುದೋ ಒಂದು ಚಾನೆಲ್ಲರು ಅದರಲ್ಲಿ ಒಂದು ದೂರ ಇದೆ, ಆ ಚಾನಲ್ ಅಲ್ಲಿ ಇರಲಿಲ್ಲ, ದೂರ ಇತ್ತದು, ಅದನ್ನು ತೊಗೊಂಡಿದ್ದಾರೆ. ಅದರಲ್ಲೇನು ನಾಸೀರ್ ಅವರು ಯಾರಿದ್ದಾರೆ ಅವ್ರು ಜಿಂದಾಬಾದ್ ಅಂತ ಬರೋ ಥರ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮ ಎಲ್ಲ ಚಾನಲ್ಗಳು, ನಮ್ಮದೇನಿದೆ ಕನ್ನಡ, ಇಂಗ್ಲೀಷ್ ಎಲ್ಲ ಚಾನಲ್ಗಳು ಕೂಡ ಇದನ್ನೇನು ಬಿತ್ತರ ಮಾಡಿದ್ದಾರೆ, ಅದನ್ನು ಸೈಡ್ ಲೈನ್ ಮಾಡ್ತಾ ಇದ್ದಾರೆ. ಅಂದರೆ ಮುಚ್ಚಾಕೋಕ್ಕೆ ಈಗಲೇ ವೇದಿಕೆಯನ್ನು ರೆಡಿ ಮಾಡ್ತಾ ಇದ್ದಾರೆ. ಇವತ್ತು ಯಾಕೆ ಉತ್ತರ ಕೊಟ್ಟಿಲ್ಲ FSLI? ನೆನ್ನೆನೇ ನಮ್ಮ ಜ್ಞಾನೇಂದ್ರ ಏನು ಹೇಳಿದರು, ನೆನ್ನೆನೇ ಬಂದ್ಬಿಡುತ್ತೆ FSLI ಅಂತ ಹೇಳಿದ್ರು, ಕೊಡಲಿಲ್ಲ. ಇವತ್ತು ಕೊಡಲಿಲ್ಲ. ಯಾಕೆಂದರೆ ಅಧಿವೇಶನ ಮುಗಿಲಿ, ಅಧಿವೇಶನದಲ್ಲಿ ನಾವು ಕ್ವಶನ್ ಮಾಡ್ತೀರಲ್ಲ, ಮತ್ತೆ FSLI report ಬಗ್ಗೆ ಬೋಗಸ್ ಅಂತ ಹೇಳ್ತೀರಲ್ಲ, ಅದಕ್ಕೆ ಈಗ ಅವರು ಪ್ಲ್ಯಾನ್ ಮಾಡಿದ್ದಾರೆ. ಇದನ್ನು ಪಾರ್ಲಿಮೆಂಟ್ ಇರೋದಕ್ಕೋಸ್ಕರ ಅಲ್ಪಸಂಖ್ಯಾತರನ್ನು ಓಲೈಸೋಕ್ಕೆ ಈ ಒಂದು ರಿಪೋರ್ಟನ್ನು ಕೂಡ ಕೊಡಲಿಲ್ಲ, ಇವತ್ತು ಕೊಡಲಿಲ್ಲ. ಯಾಕೆಂದರೆ ಅಧಿವೇಶನ ಮುಗಿಲಿ, ಅಧಿವೇಶನದಲ್ಲಿ ನಾವು ಕ್ವಶನ್ ಮಾಡ್ತೀರಲ್ಲ, ಮತ್ತೆ FSLI report ಬಗ್ಗೆ ಬೋಗಸ್ ಅಂತ ಹೇಳ್ತೀರಲ್ಲ, ಅದಕ್ಕೆ ಈಗ ಅವರು ಪ್ಲ್ಯಾನ್ ಮಾಡಿದ್ದಾರೆ. ಇದನ್ನು ಪಾರ್ಲಿಮೆಂಟ್ ಇರೋದಕ್ಕೋಸ್ಕರ ಅಲ್ಪಸಂಖ್ಯಾತರನ್ನು ಓಲೈಸೋಕ್ಕೆ ಈ ಒಂದು ರಿಪೋರ್ಟನ್ನು ಕೂಡ ತಿರುಚುವಂಥ ಕೆಲಸವನ್ನು ಮಾಡ್ತಾರೆ. ಬರೆದಿಟ್ಕೊಳ್ಳಿ, ನೋಡಿ ಬೇಕಾದರೆ ನಾನು ಇವತ್ತು ಹೇಳಿದ್ದೀನಿ, ಮೊದಲನೇದಾಗಿ ಹೇಳಿದ್ದೀನಿ, ಬರೆದಿಟ್ಕೊಳ್ಳಿ. ಇವರು ಅದರಲ್ಲೂ ಮೋಸ ಮಾಡ್ತಾರೆ. ಅಂದರೆ ಒಂದು ರೀತಿ ಕಾಂಗ್ರೆಸ್ ದೇಶದ್ರೋಹಿಗಳಿಗೆ ಬೆಂಬಲ ಕೊಡ್ತಾ ಇರೋವಂಥದ್ದು ಎಲ್ಲ ಮಾಧ್ಯಮದಲ್ಲೂ ಬಿತ್ತರಾಗಿದೆ, ಎಲ್ಲ ಪ್ರಿಂಟ್ ಮೀಡಿಯಾದಲ್ಲೂ ಬಿತ್ತರಾಗಿದೆ, ಜನನೂ ಕೂಡ ಮಾತಾಡ್ತಾ ಇದ್ದಾರೆ. ಇಷ್ಟಿದ್ರೂ ಕೂಡ ಜನರ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸವನ್ನು ಈ ಪಾಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ದಾರೆ. ಇದನ್ನು ಒಂದು ನಿಮಿಷನೂ ಕೂಡ ಅವರ ನೈತಿಕ ಅಧಿಕಾರ ಇಲ್ಲ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಬೇರೆ ಯಾರೇ ಮುಖ್ಯಮಂತ್ರಿ ಇದ್ದಿದ್ರು ಇಷ್ಟೊತ್ತಿಗೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಾ ಇದ್ರು. ಆದರೆ ಇವರು ಕೊಡ್ತಾ ಇಲ್ಲ. ಇದು ನಾವು ಅದಕ್ಕೆ ಗವರ್ನರ್ಗೆ ಬಂದು ಭೇಟಿ ಮಾಡಿದಿರಿ, ಈ ಸರ್ಕಾರವನ್ನು ವಜಾ ಮಾಡಿ. ಹಿಂಗೆ ಬಿಟ್ಟರೆ ವಿಧಾನಸೌಧ ಸ್ಲೀಪರ್ ಸೆಲ್ಗಳು, ಭಯೋತ್ಪಾದಕರ ತಾಣ ಆಗೋಗ್ತದೆ ವಿಧಾನಸೌಧ.